ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಜೆಡಿಎಸ್ ಪಕ್ಷದ ಶಾಸಕರನ್ನ ಹಿಡಿದಿಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ರಮೇಶ್ ಜಾರಕಿಹೊಳಿ ಅವರಿಗೆ ಡೀಲ್ ಕೊಟ್ರ ಕುಮಾರಸ್ವಾಮಿ. ಕುಮಾರಸ್ವಾಮಿ ಮಾತನ್ನ ಕೇಳದೆ ಇರ್ತಕ್ಕಂಥ ಶಾಸಕರು ರಮೇಶ್ ಜಾರಕಿಹೊಳಿ ಅವರ ಮಾತನ್ನ ಕೇಳ್ತಾರ? ಕುಮಾರಸ್ವಾಮಿಯನ್ನ ಮಾತನ್ನ ಕೇಳದ ಮಟ್ಟಕ್ಕೆ ಜೆಡಿಎಸ್ ಶಾಸಕರು ಮುಂದುವರೆದಿದ್ದಾರೆ. ಹಾಗಾದ್ರೆ ಜೆಡಿಎಸ್ ಶಾಸಕರನ್ನು ಯಾವ ಕಾರಣಕ್ಕೆ ರಮೇಶ್ ಜಾರಕಿಹೊಳಿ ನೋಡ್ಕೋಬೇಕು? ಜೆಡಿಎಸ್ ಪಕ್ಷದ ಉಸ್ತುವಾರಿಯನ್ನೇ ರಮೇಶ್ ಜಾರಕಿಹೊಳಿ ಕೈಗೆ ಕೊಟ್ಟಿದ್ಯಾಕೆ ಕುಮಾರಸ್ವಾಮಿ? ರಮೇಶ್ ಜಾರಕಿಹೊಳಿ ಏನಾದರೂ ಜೆಡಿಎಸ್ಗೆ ಬರ್ತಾರ? ಏನಿದು ಒಪ್ಪಂದ, ಏನಿದು ಒಳ ಒಪ್ಪಂದ? ಎಲ್ಲವನ್ನ ಪಿನ್ ಟು ಪಿನ್ ನಿಮ್ಮ ಮುಂದಿರ್ತಾ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಮೊನ್ನೆ ದೆಹಲಿಯಲ್ಲಿ ಕುಮಾರಸ್ವಾಮಿ ಅವರು ರಮೇಶ್ ಜಾರಕಿಹೊಳಿ ಅವರನ್ನ ಮೀಟ್ ಮಾಡಿ ಒಂದು ಉಸ್ತುವಾರಿಯನ್ನ ಕೊಡ್ತಾರೆ. ಏನಂದ್ರೆ, ನಮ್ಮ ಪಕ್ಷದ ಶಾಸಕರು ಬಹುತೇಕ ಪಕ್ಷವನ್ನ ಬಿಟ್ಟು ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. 18 ಶಾಸಕರಲ್ಲಿ 19 ಇತ್ತು, ಒಂದು ಮೈನಸ್ ಆಗಿದೆ. ಸೊ ಹಾಗಾಗಿ 18 ಶಾಸಕರಲ್ಲಿ 13 ಶಾಸಕರು ಪಕ್ಷವನ್ನು ಬಿಡ್ತಾರೆ. ನನಗೆ ಬಂದ ಮಾಹಿತಿ ಪ್ರಕಾರ 13 ಶಾಸಕರು ಪಕ್ಷ ಬಿಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇದು ಬರೀ ಅಂತೆ ಕಂತೆ ವಿಚಾರ ಅಲ್ಲ. ಸೊ ಇದು ಇಂಟೆಲಿಜೆನ್ಸಿ ರಿಪೋರ್ಟ್ ಹೇಳ್ತಾ ಇದೆ, 13 ಶಾಸಕರು ಪಕ್ಷವನ್ನು ಬಿಟ್ಟು ಹೋಗ್ತಾರೆ ಅಂತ. ಅವರು ನನ್ನ ಮಾತನ್ನು ಕೇಳದೆ ಇರೋ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಸೊ ಅವ್ರನ್ನ ಹಿಡ್ದಿಟ್ಕೊಳ್ಳಿಲ್ಲ ಅಂದ್ರೆ ನಿಜವಾಗ್ಲೂ ಜೆಡಿಎಸ್ ಸರ್ವನಾಶ ಆಗುತ್ತೆ. ಸೊ ಹಾಗಾಗಿ ಆ ಜೆಡಿಎಸ್ ಶಾಸಕರನ್ನ ಹಿಡ್ದಿಟ್ಟ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ಒಂದು ಜವಾಬ್ದಾರಿಯನ್ನ ರಮೇಶ್ ಜಾರಕಿಹೊಳಿ ಕೈಗೆ ಇಡ್ತಾರೆ ಕುಮಾರಸ್ವಾಮಿ ಅವರು. ಸೊ ಯಾಕಿಂತ ಒಂದು ಜವಾಬ್ದಾರಿಯನ್ನ ರಮೇಶ್ ಜಾರಕಿಹೊಳಿ ಕೊಟ್ಟರು ಅಂತಂದ್ರೆ, ಕರ್ನಾಟಕದಲ್ಲಿ ಈಗಾಗಲೇ ಆಪರೇಷನ್ ಹಸ್ತ ರನ್ನಿಂಗ್ ಆಗ್ತಾ ಇದೆ. ಕಾರಣ ಈಗ ಅಷ್ಟು ಜನ ಅಗತ್ಯ, 13 ಶಾಸಕರ ಅಗತ್ಯ ಆಗಲಿ, 10 ಶಾಸಕರಾಗಲಿ, ಒಂದು ಶಾಸಕರ ಅಗತ್ಯ ಕೂಡ ಬೀಳಲ್ಲ ಕಾಂಗ್ರೆಸ್ಗೆ. ಯಾಕೆಂದ್ರೆ ಈಗಾಗಲೇ 140 ಶಾಸಕರನ್ನ ಹೊಂದಿರತಕ್ಕಂಥ ಈ ಒಂದು ಪಕ್ಷಕ್ಕೆ ಅನಗತ್ಯ ಈಗ 13 ಶಾಸಕರ ಅಗತ್ಯ ಇಲ್ಲ. ಆದ್ರೆ ಒಕ್ಕಲಿಗ ನಾಯಕತ್ವ ಉಳಿಬೇಕು ಅಂದ್ರೆ, ಒಕ್ಕಲಿಗ ನಾಯಕತ್ವವನ್ನು ಪಡ್ಕೋಬೇಕು ಅಂದ್ರೆ ಜೆಡಿಎಸ್ನ ಅತ್ಯಂತ ಹೀನಾಯ ಸ್ಥಿತಿಗೆ ಕರ್ಕೊಂಡೋಗಿ ನಿಲ್ಲಿಸಬೇಕು. ಆಗ ಮಾತ್ರ ಒಕ್ಕಲಿಗ ನಾಯಕತ್ವವನ್ನು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಕಥೆಯನ್ನ ಮುಗಿಸ್ಬೇಕು. ಹಾಗೆ ಮುಗಿಸಿದಾಗ ಮಾತ್ರ ತಾನು ಒಕ್ಕಲಿಗ ನಾಯಕನಾಗಿ ಬೆಳಿಬಹುದು ಅನ್ನೋ ಒಂದು ಯೋಚನೆಯಿಂದ ಡಿ ಕೆ ಶಿವಕುಮಾರ್ ಈಗ ಸಂಪೂರ್ಣವಾಗಿ ಜೆಡಿಎಸ್ ಕಥೆಯನ್ನ ಮುಗಿಸೋ ಹಂತಕ್ಕೆ ಕೈ ಹಾಕಿದ್ದಾರೆ.
ಹಾಗಾಗಿ ಎಲ್ಲೆಲ್ಲಿ ಶಾಸಕರುಗಳು ಅಸಮಾಧಾನಗೊಂಡಿದ್ದಾರೋ, ಯಾರ್ಯಾರಿಗೆ ಫಲಾಪೇಕ್ಷೆ ಏನು ತುಂಬಾ ಇದನ್ನ ಬೇಡ್ತಿದ್ದಾರೋ ಅಂಥವ್ರನ್ನೆಲ್ಲ ಕ್ಯಾಚ್ ಮಾಡಿ ಸುಮಾರು 13 ಶಾಸಕರನ್ನ, 18ರಲ್ಲಿ 13 ಶಾಸಕರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಮಾಹಿತಿ ಇದೆ. ಅದಕ್ಕೆ ಪಾಸಿಟಿವ್ ಆಗಿಯೇ ಆನ್ಸರ್ ಮಾಡಿದ್ದಾರೆ ಅವರೆಲ್ಲರೂ ಕೂಡ. ಶಾಸಕರು ಯಾರ್ಯಾರೆಲ್ಲ ಜೆಡಿಎಸ್ ಬಿಡ್ತಾರೆ ಅಂತ ಗೊತ್ತಾಗಿದೆಯೋ ಅಷ್ಟು ಶಾಸಕರು ಕೂಡ ಶಿವಕುಮಾರ್ ಜೊತೆ ಟಚ್ ಅಲ್ಲಿದ್ದಾರೆ. ಸೊ ಯಾವಾಗ ಬೇಕಾದ್ರೂ ಅವ್ರು ಪಕ್ಷ ಬಿಟ್ಟು ಹೋಗ್ಬೋದು, ಯಾವಾಗ ಬೇಕಾದ್ರೂ ಪಕ್ಷ ಬಿಟ್ಟು ಹೋಗ್ಬೋದು. ಹೊರಗಡೆ ನಾವು ಹೋಯ್ತಾ ಇಲ್ಲ, ನಮ್ಮನ್ನು ಕರ್ತಿದ್ದಾರೆ, ನನ್ನನ್ನು ಕರೆದವ್ರೆ ನಾನು ಹೋಯ್ತಾ ಇಲ್ಲ, ನನ್ನನ್ನು ಕರೆದವ್ರೆ ನಾನು ಹೋಯ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಕೂಡ ಆಲ್ರೆಡಿ ಅವರೇ ವಾಲಂಟ್ರಿಯಾಗಿ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಕಾರಣ ಏನಂದ್ರೆ ಇವರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮೊದಲ ಕಾರಣ ಕೊಡ್ತಾ ಇರ್ತಕ್ಕಂಥದ್ದು. ಎರಡನೇದು, ಕುಮಾರಸ್ವಾಮಿ ಅವರನ್ನ ನಾವು ಮೀಟ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಕಾರಣ ಏನಂದ್ರೆ ಅವರ ಪಕ್ಕದಲ್ಲಿರ್ತಕ್ಕಂಥ ಒಬ್ರು ಯಾರು ಅಕ್ಕಪಕ್ಕ ಇಬ್ಬರಿದ್ದಾರೆ, ಅವರಿಬ್ಬರನ್ನ ದಾಟಿ ನಾನು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅದು ಭಯಂಕರವಾದಂಥ ಕೆಲಸ. ಅಂತಿಮವಾಗಿ ಹೋದ್ಮೇಲೆ ನಾವು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿ ನಮ್ಮ ಕಷ್ಟ ಸುಖಗಳನ್ನ ಅವ್ರ ಹತ್ರ ಹಂಚ್ಕೊಂಡ್ರು ಕೂಡ ಫೈನಲಿ ಅವ್ರು ಕೊಡ್ತಕ್ಕಂಥ ತೀರ್ಮಾನ ಏನ, ಇಬ್ರು ಶಾಸಕರಿದ್ದಾರೆ, ಒಬ್ರು ಸಾರಾ ಮಹೇಶ್ ಒಬ್ರು, ಮತ್ತೆ ಬಂಡೆಪ್ಪ ಕಾಶಂಪುರ್ ಒಬ್ರು, ಈ ಇಬ್ರು ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ಗಳನ್ನ ದಾಟಿ ನಾವು ಕುಮಾರಸ್ವಾಮಿ ಬಳಿ ಹೋಗಿ ಹೇಳಿದ್ರು ಕೂಡ ಅಂತಿಮವಾಗಿ ಕುಮಾರಸ್ವಾಮಿ ಕೊಡ್ತಕ್ಕಂಥ ರಿಸಲ್ಟ್ ಅವರಿಬ್ರು ಏನ್ ಹೇಳ್ತಾರೆ ಅದನ್ನೇ. ಹಾಗಾಗಿ ನಾವಿಲ್ಲಿ ಶಾಸಕರಾದ್ರೂ ಕೂಡ ಮಾಜಿ ಶಾಸಕರು ಏನ್ ಹೇಳ್ತಾರೋ ಆ ತರ ಈ ಪಕ್ಷ ನಡೀತಾ ಇದೆ. ಹಾಗಾಗಿ GT ದೇವೇಗೌಡರು ವಿರೋಧ ಪಕ್ಷದ ನಾಯಕನಾಗಬೇಕಿತ್ತು, ಶಾಸಕಾಂಗ ಪಕ್ಷದ ನಾಯಕನಾಗಬೇಕಾಗಿತ್ತು. ಆದ್ರೆ ಅದನ್ನ ತಪ್ಪಿಸಿ ಸೋತಂತ MLAಗಳಿಬ್ರು ಕೂಡ ಸುರೇಶ್ ಬಾಬು ಅವರನ್ನ ಆ ಸ್ಥಾನಕ್ಕೆ ತಂದು ಕೂರಿಸಿದ್ರು. ಆಕ್ಚುಲಿ ನಾವು ಶಾಸಕರುಗಳ ಅಭಿಪ್ರಾಯಕ್ಕೆ ಮಣೆ ಹಾಕೋದ್ರ ಬದಲು ಮಾಜಿ ಶಾಸಕರ ಅಭಿಪ್ರಾಯಕ್ಕೆ ಕುಮಾರಸ್ವಾಮಿ ಅವರು ಮಣೆ ಹಾಕ್ತಿದ್ದಾರೆ. ಸೊ ಹಾಗಾಗಿ ಕುಮಾರಸ್ವಾಮಿ ಜೊತೆ ಇದ್ದು ಕೂಡ ನಮ್ಗೇನು ಪ್ರಯೋಜನ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ತಕ್ಕಂಥ 13 ಶಾಸಕರು ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಕುಮಾರಸ್ವಾಮಿ ಮಾತಿಗೂ ಕೂಡ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ ಜೆಡಿಎಸ್ ಶಾಸಕರು. ಒಂದ್ ಕಡೆ ಹಿರಿಯ ಶಾಸಕರನ್ನ ನಿರ್ಲಕ್ಷ್ಯ ಮಾಡ್ತಿರ್ತಕ್ಕಂಥದ್ದು, ಮತ್ತೊಂದ್ ಕಡೆ ತನ್ನ ಶಾಸಕರಿಗೆ ಸ್ಪಂದಿಸದೇ ಇರ್ತಕ್ಕಂಥದ್ದು, ಮತ್ತೊಂದ್ ಕಡೆ ಬಂಡೆಪ್ಪ ಕಾಶಂಪುರ್ ಮತ್ತೆ ಏನು ಸಾರಾ ಮಹೇಶ್ ಇದ್ದಾರೆ, ಇವರಿಬ್ಬರನ್ನ ವಿಜೃಂಭಣೆಯನ್ನ ಮಾಡ್ಲಿಕ್ಕೆ ಬಿಟ್ಟಿರೋ ಪಕ್ಷದಲ್ಲಿ ಅವರಿಬ್ಬರೇ ಫೈನಲ್ ಅನ್ನೋ ತರ ಮಾಡಿರ್ತಕ್ಕಂಥದ್ದು. ಅದೆಲ್ಲದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಜೆಡಿಎಸ್ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಜೆಡಿಎಸ್ ಶಾಸಕರು ಎಲ್ಲೆಲ್ಲಿ ಗೆದ್ದಿದ್ದಾರೋ ಅಲ್ಲೆಲ್ಲ ಕೂಡ ಅಹಿಂದ ಮತನೇ ಅವ್ರನ್ನ ಗೆಲ್ಸಿರ್ತಕ್ಕಂಥದ್ದು. ಹಳೆ ಮೈಸೂರು ಭಾಗದಲ್ಲಿ ವಿತೌಟ್ ಅಹಿಂದ ಮತ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮೊದಲಿಂದ ಹೇಳ್ತಿದ್ದೀನಿ, ಇವನ್ ಮುಂದಿನ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಗೆಲ್ಬೇಕು ಅಂದ್ರೂ ಅಹಿಂದ ಮತ ಬೇಕಾಗುತ್ತೆ. ಒಂದ್ ವೇಳೆ ಅಹಿಂದ ಕೈ ಕೊಟ್ರೆ ಕುಮಾರಸ್ವಾಮಿಗೂ ಚುನಾವಣೆಯನ್ನು ಗೆಲ್ಲೋದು ಕಷ್ಟ.
ನಿಜವಾಗ್ಲೂ. ಯಾಕೆಂದ್ರೆ MP ಚುನಾವಣೆ ಬೇರೆ ಆಗುತ್ತೆ, MLA ಚುನಾವಣೆ ಗೆಲ್ಲಕ್ಕಿದೆಯಲ್ಲ ಅಹಿಂದ ಮತ ತುಂಬಾನೇ ಇಂಪಾರ್ಟೆಂಟ್. ಅಹಿಂದ ಮತಗಳು, ಅಹಿಂದ ಮತ ಇಲ್ಲದೆ ಯಾವೊಬ್ಬ ಶಾಸಕರು ಗೆಲ್ಲಿಕ್ಕಾಗಲ್ಲ. JDS ಅಲ್ಲಿ ಒಬ್ಬ ಶಾಸಕ ಕೂಡ ಗೆಲ್ಲಿಕ್ಕಾಗಲ್ಲ ಅಹಿಂದ ಮತ ಇಲ್ಲದೆ. ಕೇವಲ ನಾನು ಒಕ್ಕಲಿಗರ ಮತದಲ್ಲೇ ಗೆದ್ದು ಬಿಡ್ತೀನಿ ಅಂತಂದ್ರೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಕೂಡ ಒಕ್ಕಲಿಗ ಅಭ್ಯರ್ಥಿಯನ್ನು ನಿಂತಿರುತ್ತೆ, JDS ಕೂಡ ಒಕ್ಕಲಿಗರು ನಿಂತಿರ್ತಾರೆ. ಒಕ್ಕಲಿಗರ ಕಡೆ ಇವ್ರ ಕಡೆ 60% 10% ಜಾಸ್ತಿ ತಗೋಬಹುದು ಓಟನ್ನ, ಬಟ್ ಅಲ್ಲಿ ಗೆಲ್ಸೋದು ಯಾವುದು ಅಂದ್ರೆ ಅಹಿಂದ ಮತಗಳು. ಈ ಅಹಿಂದ ಮತಗಳಿದೆಯಲ್ಲ, ಇದನ್ನ ಯಾರಿಗಾಗ್ತಾರೋ, ಯಾವ ಕಡೆಗೆ ಹೋಗುತ್ತೋ ಅಹಿಂದ ಮತ, ಆ ಕ್ಯಾಂಡಿಡೇಟ್ ಗೆಲುವನ್ನ ಸಾಧಿಸ್ತಾರೆ. ಸೊ ವಿತೌಟ್ ಅಹಿಂದ ಮತ JDS ಗೆಲುವು ತುಂಬಾ ಕಷ್ಟ. ಹಾಗಾಗಿ ಎಲ್ಲಾ ಶಾಸಕರಿಗೂ ಗೊತ್ತಾಗಿದೆ ವಿತೌಟ್ ಅಹಿಂದ ಮತ ನಾವು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆ ಕಾರಣಕ್ಕೆ ಈಗ ಗುಂಪು ಗುಂಪಾಗಿ JDS ಇಂದ ವಲಸೆ ಸ್ಟಾರ್ಟ್ ಆಗಿದೆ. 13 ಶಾಸಕ, 13ಕ್ಕಿಂತ ಹೆಚ್ಚು ಶಾಸಕರು ಕಾಂಗ್ರೆಸ್ ಮನೆ ಕದವನ್ನು ತಡ್ತಿದ್ದಾರೆ. ಯಾಕೆಂದ್ರೆ ರೋಗಿ ಬಯಸಿದ್ದು ಹಾಲನ್ನ, ವೈದ್ಯರು ಹೇಳಿದ್ದು ಹಾಲನ್ನ ಅನ್ನೋ ರೀತಿಯಲ್ಲಿ ಆಗಿದೆ ಈಗ DK ಶಿವಕುಮಾರ್ಗೆ. JDS ನ ಸಂಪೂರ್ಣವಾಗಿ ಮುಗಿಸಿ ಒಕ್ಕಲಿಗ ಇದನ್ನ ಸಾಧಿಸಬೇಕು, ಒಕ್ಕಲಿಗ ನಾಯಕನಾಗಿ ಬೆಳಿಬೇಕು ಅಂತ ಕೇಳಿದ್ದಂತ DK ಶಿವಕುಮಾರ್ಗೆ ತುಪ್ಪನ ಜಾರಿ ರೊಟ್ಟಿಗೆ ಬಿದ್ದಂಗೆ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳು, ವಾತಾವರಣಗಳು DK ಶಿವಕುಮಾರ್ಗೆ ಪಾಸಿಟಿವ್ ಆನ್ಸರ್ನ ತಂದುಕೊಡ್ತಾ ಇದ್ದಾವೆ. ಸೊ ಹಾಗಾಗಿ ಸುಮಾರು 13 ಶಾಸಕರಿಗೆ DK Shivakumar ಗಾಳ ಹಾಕೊಂಡು ಕೂತಿದ್ದಾರೆ. ಆ ಗಾಳವನ್ನು ಆಲ್ರೆಡಿ ಆ ಮೀನುಗಳು ಕಚ್ಕೊಂಡಾಗಿದೆ, ಅವು ಜಸ್ಟ್ ಕಾಂಗ್ರೆಸ್ ಮನೆಗೆ ಬರ್ಬೇಕಷ್ಟೇ. ಇಷ್ಟು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರಿಗೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಕ್ಕಿದೆ. ಆ ಒಂದು ರಿಪೋರ್ಟ್ ಪ್ರಕಾರ 13 ಜನ ಪಕ್ಷವನ್ನ ಬಿಟ್ಟು ಹೋಗೋದು ಪಕ್ಕ. ಯಾಕೆಂತಂದ್ರೆ 13 ಜನ ಪಕ್ಷವನ್ನ ಬಿಟ್ಟು ಹೋದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಲ್ಲ. 3ರಲ್ಲಿ 2 ಶಾಸಕರು ಹೋದಾಗತ್ತೆ. ಹಾಗಾಗಿ 13 ಜನ, 18 ಜನ ಇದ್ದಾರೆ ಅಂದ್ರೆ 13 ಜನ ಶಾಸಕರು ಪಕ್ಷವನ್ನ ಬಿಡಬೇಕು. 13 ಜನ ಶಾಸಕರು ಪಕ್ಷವನ್ನ ಬಿಟ್ರೆ ಅಲ್ಲಿಗೆ JDS ಕತೆ ಮುಗೀತು. JDS ಕತೆ ಮುಗೀತು. 13 ಜನ ಶಾಸಕರು ಪಕ್ಷವನ್ನು ಬಿಟ್ಟಾಗ ಅದು ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಲ್ಲ ಅವರಿಗೆ. ಸೊ ಹಾಗಾಗಿ ಕುಮಾರ್ ಅವರೀಗ 13 ಜನ ಶಾಸಕರಿಗೆ ಗಾಳವನ್ನ ಹಾಕೊಂಡು ಕೂತಿದ್ದಾರೆ. ಈ ಒಂದು ವರದಿ ಯಾವಾಗ ಕುಮಾರಸ್ವಾಮಿ ಕೈಗೆ ಸಿಕ್ತೋ ಕುಮಾರಸ್ವಾಮಿ ಬೆಚ್ಚಿ ಬಿದ್ದೋದ್ರು. ಅದನ್ನ ಸರಿ ಮಾಡ್ಲಿಕ್ಕೆ ಅಂತ ಬಂದ್ರು, ಮೀಟಿಂಗ್ ಮಾಡಿದ್ರು, ಮೈಸೂರು ಸಭೆ ಮಾಡಿದ್ರು, ಮತ್ತೊಂದು ಮಾಡಿದ್ರು, ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರು. ಇವೆಲ್ಲ ಮಾಡಿದ್ರು ಕೂಡ ಶಾಸಕರು ಕುಮಾರಸ್ವಾಮಿಯನ್ನ ಕೇರ್ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ ಕೊಡ್ತಾ ಇಲ್ಲ. ನಾವು ಹೋಗರಿದ್ದೀವಿ, ಹೋಗ್ತೀವಿ, ಅವ್ರ ಆಪ್ತರ ಬಳಿನೇ ಹೇಳ್ಕೊಳ್ಳೋ ಪ್ರಕಾರ ನಾವು ಹೋಗರಿದ್ದೀವಿ, ನಾವು ಹೋಗ್ತೀವಿ ಅಷ್ಟೇ. ಕುಮಾರಸ್ವಾಮಿ ಇರಲಿ ಇನ್ನೊಬ್ಬ ಇರಲಿ ನನಗೆ ಗೊತ್ತಿಲ್ಲ, ನಾವು ನೆಕ್ಸ್ಟ್ ಶಾಸಕರಾಗಬೇಕು, MLA ಆಗಬೇಕು, ಪಕ್ಷ ಬಿಡ್ಲೇಬೇಕಪ್ಪ, ನಾನು ಏನು ಮಾಡ್ಲಿಕ್ಕಾಗಲ್ಲ ಅನ್ನೋ ಸ್ಥಿತಿಯಲ್ಲಿ ಕೂತಿದ್ದಾರೆ. ಕುಮಾರಸ್ವಾಮಿ ಮಾತು ಕೇಳ್ತಾ ಇಲ್ಲ. ಆ ಕಾರಣಕ್ಕೆ ಈಗ ಕುಮಾರಸ್ವಾಮಿ ರಮೇಶ್ ಜಾರಕಿಹೊಳಿ ಅವರಿಗೆ ಅವ್ರ ಪಕ್ಷದ ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಶಾಸಕರನ್ನ ನೋಡ್ಕೊಳ್ತಕ್ಕಂಥದ್ದು.
ಶಾಸಕರನ್ನ ನೋಡ್ಕೊಳ್ತಕ್ಕಂಥ ಸೂಪರ್ವೈಸಿಂಗ್ ಕೆಲಸವನ್ನ ರಮೇಶ್ ಜಾರಕಿಹೊಳಿ ಕೈ ಕೊಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ಎಷ್ಟರ ಮಟ್ಟಿಗೆ ಸೂಪರ್ವೈಸರ್ ಮಾಡ್ತಾರೋ ಗೊತ್ತಿಲ್ಲ, ಅಥವಾ ಅವ್ರ ಸೂಪರ್ವೈಸಿಂಗ್ ಅಲ್ಲಿ ಇಲ್ಲಿ ಶಾಸಕರು ಒಪ್ತಾರೋ ಅಥವಾ ಮತ್ತಿನ್ನೊಂದು ಇದಕ್ಕೆ ಕಾರಣ ಆಗುತ್ತೋ ಗೊತ್ತಿಲ್ಲ, ಮತ್ತೊಂದು ಗೊಂದಲಕ್ಕೆ ಕಾರಣ ಆಗುತ್ತೋ ಅದು. ಒಟ್ಟಾರೆ ಜೆಡಿಎಸ್ ಶಾಸಕರು ಡಿ ಕೆ ಶಿವಕುಮಾರ್ ಜೊತೆ ಹೋಗದೆ ಇರುವ ಹಾಗೆ ನೋಡ್ಕೊಳ್ಳಿಕ್ಕೆ ತಮ್ಮ ಸ್ನೇಹಿತ ರಮೇಶ್ ಜಾರಕಿಹೊಳಿ ಕೊಟ್ಟಿದ್ದಾರೆ. ಬಟ್ ಇದೇ ಸ್ನೇಹಿತ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 17 ಜನ ಶಾಸಕರನ್ನ ಕರ್ಕೊಂಡೋಗಿ ಸರ್ಕಾರವನ್ನ ಕೆಡವಿದ್ರು. ಅದನ್ನು ಮರೆಯುವಂತಿಲ್ಲ ಇಲ್ಲಿ, ಅದನ್ನು ಮರೆಯುವಂತಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಯಾರು ಅವ್ರ ಪಕ್ಷವನ್ನ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕಾಲೆಳೆದು ಕೆಳಗೆ ಕೆಡವಿದ್ರು ಅವರನ್ನ ಈಗ ತಮ್ಮ ಪಕ್ಷದ ರಕ್ಷಣೆಗೆ ನಿಲ್ಲಿಸ್ಕೊತಾ ಇರೋದು ವಿಪರ್ಯಾಸ ಅನ್ಸುತ್ತೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.